ಧ್ಯಾನ ನಾವು ಅಭ್ಯಾಸ ಮಾಡೋದು ಯಾತಕ್ಕೆ ಅಂತ ನೋಡೋಣ. ಧ್ಯಾನ ಅಂದ್ರೆ ಏನು ಅಂತ ಫಸ್ಟಿಗೆ ನೋಡ್ಬೇಕಲ್ಲ. ಧ್ಯಾನ ಅಂದ್ರೆ ಏನು ಹೇಳಿ? ಧ್ಯಾನ ಅಂದರೆ ಸುಮ್ಮನೆ ಕೂತ್ಕೊಳ್ಳೋದು. ಸುಮ್ಮನೆ ಕೂತ್ಕೊಂಡಾಗ ಅನೇಕ ಯೋಚನೆಗಳು ಬರ್ತಾವೆ, ಕರೆಕ್ಟಾ? ಸೊ ಅವಾಗ ಮನಸ್ಸಿಗೆ ಹೇಳಬೇಕು, ಭಾಳಷ್ಟು ಯೋಚನೆ ಬರ್ತಾವಲ್ಲ, ಅದ್ರ ಕಡೆ ಗಮನ ಗಮನ ಕೊಡಬೇಡಪ್ಪ, ಒಂದೇ ಯೋಚನೆ ನಿನಗೊಂದು ಹೋಮ್ವರ್ಕ್ ಕೊಡ್ತೇನೆ, ಅದು ಒಂದರ ಮೇಲೆ ಫೋಕಸ್ ಮಾಡು ಅಂತ ಹೇಳೋದು.
ಹಾಕಿಬಿಡ್ಲಾ? ಅದು ಸ್ವಲ್ಪ ಗಾಳಿಗೆ.
ಆವಾಗ ನೀವು ಒಂದೇ ಯೋಚನೆ ಕಡೆ ಗಮನ ಕೊಡ್ಲಿಕ್ಕೆ ಶುರು ಮಾಡ್ತೀರಾ. So that is meditation. ಅಂದ್ರೆ ಯಾರಾದರೂ ಯಾವಾಗಲೂ ಒಂದೇ ಯೋಚನೆ ಮಾಡ್ತಾಯಿದ್ರೆ ಅವ್ರಿಗೆ ಅದೇ ಧ್ಯಾನ ಅಂತ ಹೇಳ್ತಾರೆ ನೋಡ್ರಿ.
ಹ್ಮ್ ಹ್ಮ್
ಟಿ ವಿ ನೋಡ್ತಾ ಇದ್ರೆ ಅವ್ರು ಟಿ ವಿದೇ ಧ್ಯಾನ ಅಂತ ಹೇಳ್ತಾರೆ.
ಅದೇ ಹಾಕಿರ್ಬೋದಲ್ಲ.
ಸೊ ಧ್ಯಾನದ ಅರ್ಥ ಒಂದೇ ಕಡೆ ಗಮನ ಕೊಡೋದು. ಇದು ಗೊತ್ತಾದ್ಮೇಲೆ ನಾವು ಒಂದೇ ಕಡೆ ಗಮನ ಕೊಡ್ಲಿಕ್ಕೆ ಶುರು ಮಾಡೋಣ. ಸೊ ಯಾವ ಕಡೆ ಗಮನ ಕೊಡಬೇಕಪ್ಪ ಅಂತಂದರೆ, ಗುರುಗಳು ಏನು ಹೇಳಿದ್ದಾರೆ ಅಂದರೆ, ಹೃದಯದಲ್ಲಿ ಒಂದು ಅವ್ರಿಗೆ ಕೊಡ್ಬೇಕಾರೆ ಒಂದು ದೈವಿ ಪ್ರಕಾಶ. ಭಗವಂತ ಎಲ್ಲರೂ ಎಲ್ಲರೂ ಹೇಳ್ತಾರೆ, ಸದಾ ಎನ್ನ ಹೃದಯದಲ್ಲಿ ದೇವರು ನೀ ಇದ್ದೀಯಪ್ಪ ಅಂತ ಹಾಡು ಹೇಳಿದಾರಲ್ಲ. ಅಂದರೆ ನನ್ನ ಹೃದಯದಲ್ಲಿನೇ ದೇವರ ಸಾನ್ನಿಧ್ಯ ಇರೋದ್ರಿಂದ ಅದ್ರ ಕಡೆ ಗಮನ ಕೊಟ್ಟು ಧ್ಯಾನ ಮಾಡೋದು. ಅದ್ರ ಕಡೆ ಗಮನ ಕೊಟ್ಟಾಗ ಬೇರೆ ಬೇರೆ ಯೋಚನೆಗಳು ಬರ್ತಾವಲ್ಲ, ಅವನ್ನ ಇಗ್ನೋರ್ ಮಾಡಬೇಕು.
ಇಗ್ನೋರ್ ಮಾಡೋದು.
ಜಸ್ಟ್ ಸೊ ಅಕಸ್ಮಾತ್ ಡಿವೇಟಾಗಿ ಎಲ್ಲೋ ಒಂದು ಕಡೆ ಹೋಗ್ಬಿಡ್ತೇವೆ, ಅವಾಗ ಮತ್ತೆ ವಾಪಸ್ ಅಲ್ಲಿಗೆ ತೊಗೊಂಬರೋದು. ಇಷ್ಟೇ ಧ್ಯಾನ ಅಂದರೆ. So ignore all other thoughts other than the divine light in the heart. So ಅದ್ರ ಮೇಲೆ ಗಮನ ಕೊಟ್ಟು ಧ್ಯಾನ ಮಾಡ್ತಾ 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 ನೀವು ಅದರಲ್ಲಿ ಪ್ರೋಗ್ರೆಸ್ ಆಗ್ತೀರಾ. ಅಂದರೆ ಅಂತರ್ಮುಖವಾಗಿ ಭಗವಂತನ ಸಾನ್ನಿಧ್ಯವನ್ನು ಅನುಸ್ ಅನುಭವಿಸುವುದು ಧ್ಯಾನ, ಕರೆಕ್ಟಾ? ಸೊ ಅವಾಗ ಹೊರಗಡೆ ಶಬ್ದ ಕೇಳಿದರೆ ಪರವಾಗಿಲ್ಲಲ್ಲ. ಆಮೇಲೆ ಮನಸ್ಸಿನಲ್ಲಿ ಬೇರೆ ಯೋಚನೆ ಬಂದರೆ, ಒಳ್ಳೆ ಯೋಚನೆ ಬಂದರೆ ಏನು ಮಾಡಬೇಕು?
ಹ್ಮ್ ಏನು ಯೋಚನೆ ಬಿಟ್ಬಿಡೋದು, ಇಗ್ನೋರ್ ಮಾಡೋದು.
ಪರವಾಗಿಲ್ಲ, ಸುಮ್ಮನೆ ಬಿಟ್ಬಿಡೋದು, ಕರೆಕ್ಟ್.
ಎಂತ ಯೋಚನೆ ಯಾವ್ದಿದ್ರೂ ಇಗ್ನೋರ್.
ಕೆಟ್ಟ ಯೋಚನೆ ಬಂದರೆ ಅದನ್ನು ಬಿಟ್ಬಿಡೋದು, ಕರೆಕ್ಟ್. ಯಾವುದೇ ಯೋಚನೆ ಬಂದ್ರೂ ಅದನ್ನು ಇಗ್ನೋರ್ ಮಾಡ್ತಾ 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 ಹೋಗೋದೇ ಧ್ಯಾನ,
ಧ್ಯಾನ.
ಕರೆಕ್ಟಾ? ಒಂದು ಭಾಳಷ್ಟು ಜನ ಏನು ತಪ್ಪು ತಿಳ್ಕೊಂಡಿರ್ತಾರಂದರೆ, ಯಾವ ಯೋಚನೆನೂ ಬರಬಾರ್ದು ನನಗೆ, ಕೆಟ್ಟ ಯೋಚನೆ ಬರಬಾರ್ದು ಅಂತ ನೀವು ಅಂದ್ಕೊಂಡು ಕೂತ್ಕೊಂಡ್ರೆ ನಿಮಗೆ ಬರೀ ಅವೇ ಕಾಣಿಸ್ತವೆ,
ಹಾ. ಹ್ಮ್ ಹೌದು.
ಕರೆಕ್ಟಾ? So whether it is good or bad, ಯೋಚನೆ ಅಂದರೆ ಯೋಚನೆ ಅಷ್ಟೇ, ಕರೆಕ್ಟಾ?
ಯೋಚನೆ. ಹ್ಮ್
ಸೊ ಅದು ಯಾವುದೇ ಯೋಚನೆ ಬಂದ್ರೂ ಅದನ್ನು ತಾತ್ಸಾರ ಮಾಡಬೇಕು.
ಹ್ಮ್
ಕರೆಕ್ಟಾ? ಸೊ ನಾವು ಈಗ ಗಮನ ಕೊಡೋದು ನಮ್ಮ ಹೃದಯದಲ್ಲಿರುವಂಥ ದೇವರ ಒಂದು ಅಸ್ತಿತ್ವದ ಕಡೆಗೆ. ಯಾಕಂದರೆ ನಮ್ಮ ಹೃದಯ ಹುಟ್ಟಿದಾಗಿಂದ, ಮಗು ಹುಟ್ಟಬೇಕಾದ್ರೆ ಫಸ್ಟಿಗೆ ಹಾರ್ಟ್ ಬೀಟ್ ಬಂತು ಅಂತ ಡಾಕ್ಟರ್ ಹೇಳ್ತಾರಲ್ಲ, ಅಂದರೆ ನಮ್ಮ ಹೃದಯ ಬಡಿತ ಪ್ರಾರಂಭವಾದಾಗಿಂದ ನಮ್ಮ ಜೀವನ ಪ್ರಾರಂಭ ಆಗಿದೆ, ಕೊನೆಯವರೆಗೂ ಅದು ನಾನ್ ಸ್ಟಾಪಾಗಿ ಕೆಲಸ ಮಾಡುತ್ತೆ.
ಹ್ಮ್.
ಮತ್ತು ಅದು ಒಳಗಡೆ ಏನೋ ಒಂದು ದೈವಿ ಶಕ್ತಿನೇ ಇರಬೇಕಲ್ಲ, ಅದು ಇನ್ನು ಸುಮ್ಮನೆ ಒಂದು ಮಷಿನು.
ಹ್ಮ್.
ಸೊ ಅದ್ರ ಕಡೆ ಗಮನ ಕೊಟ್ಟರೆ ದೇವ್ರ ಕಡೆ ಗಮನ ಕೊಟ್ಟಂಗೆ ಆಗುತ್ತೆ.
ಹ್ಮ್.
ಎಲ್ಲಿಪ್ಪ ಇರೋ ದೇವರು ಅಂತಂದರೆ ನಮ್ಮ ಪ್ರಕಾರ ನನ್ನ ಒಳಗಡೆ, ನನ್ನ ಹೃದಯದಲ್ಲಿ ಅಂತರ್ಯಾಮಿ ಆಗಿದ್ದಾನೆ, ಅವನೇ ಎಲ್ಲ ನಡೆಸ್ತಾ ಇದ್ದಾನೆ. ಕರೆಕ್ಟಾ?
ಹ್ಮ್.
ನಮ್ಮ ಉಸಿರಾಟ ಯಾರು ಮಾಡ್ತಾ ಇದ್ದಾರೆ ಅದನ್ನು? ನಾವಂತೂ ಮಾಡ್ತಾ ಇಲ್ಲ.
ಹ್ಮ್.
ರಾತ್ರಿ ಮಲಗಿದಾಗೂ ನಡೀತಾ ಇದೆ ಅದು. ಸೊ ಯಾರೋ ಮಾಡಿಸ್ತಾ ಇರ್ಬೇಕಲ್ಲ. So some super power is taking care of all these things ಅಂದಾಗ ಅದ್ರ ಕಡೆ ಸ್ವಲ್ಪ ಗಮನ ಕೊಡ್ತಾ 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 ಹೋದಾಗ ನೀವು ಅಂತರ್ಮುಖರಾಗ್ತೀರಾ. ನಿಮ್ಮ ಉಸಿರಾಟ, ನಿಮ್ಮ ನರನಾಡಿಗಳ ಚಲನೆ, ರಕ್ತದ ಚಲನೆ, ಹೃದಯದ ಬಡಿತ, ಒಳಗಡೆ ನಡೀತಾ ಇರುವಂಥ ಎಲ್ಲ ನಿಮ್ಮ ಗಮನಕ್ಕೆ ಬರಲಿಕ್ಕೆ ಶುರುವಾಗ್ತದೆ. ಸೊ ನಾವು ಅಂತರ್ಮುಖವಾಗಿ ನಮ್ಮ ಗಮನವನ್ನು ಹರಿಸಿದಾಗ ನಮ್ಮ ಶರೀರದಲ್ಲಿರುವಂಥ ಅದ್ಭುತ ವಿಷಯಗಳು ನಮಗೆ ಗೋಚರವಾಗ್ತವೆ. ಅದು ಒಂದು ದಿವ್ಯ ಜ್ಞಾನ. ಈ ಜ್ಞಾನೋದಯ ನಾವು ಧ್ಯಾನ ಸ್ಥಿತಿಯಲ್ಲಿದ್ದಾಗಲೇ ಆಗೋದು. ಹೊರಗಡೆ ಪುಸ್ತಕ ಓದಿದ್ರೆ ಇದೆಲ್ಲ ಗೊತ್ತಾಗೋಲ್ಲ. So experience the divinity within, ಅದು ಧ್ಯಾನ. ಸೊ ಲಾಭಗಳೇನಪ್ಪ ಧ್ಯಾನ ಅಂದರೆ ಏನು ಗೊತ್ತಾಯ್ತಾ? ಇದನ್ನು ಮಾಡೋದ್ರಿಂದ ಪ್ರಯೋಜನ ಏನಪ್ಪ ಅಂತಂದರೆ, ನಾವು ಅನೇಕ ರೋಗಗಳಿಂದ ಜನರು ಬಳಲ್ತಾ ಇರೋದನ್ನು ನೋಡ್ತೇವೆ. ಅದಕ್ಕೆ ಡಾಕ್ಟರ್ಸ್ ಹೇಳ್ತಾರೆ, ನಿಮಗೆ ಗೊತ್ತು, ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಹೇಳ್ತಾರೆ. ಅದು ಎಲ್ಲ ಬ್ಲಡ್ ಪ್ರೆಷರ್ ಹೆಚ್ಚಿಗೆ ಆಗೋದಿರಲಿ, ಡಯಾಬಿಟಿಸ್ ಇರಲಿ, ಅಲ್ಸರ್ಸು, ಅಸ್ತಮ, ಎಲ್ಲ ಕಾಯಿಲೆಗಳು ಅದರ ಮೂಲ ಮನಸ್ಸಿನ ಟೆನ್ಷನ್ ಅಂತ ಹೇಳ್ತಾರೆ ಅವರು.
ಹ್ಮ್.
ಹೌದಲ್ಲ?
ಹೌದು.
ಸೊ ಹಾಗಾದರೆ ಟ್ರೀಟ್ಮೆಂಟು ನಾವು ಮನಸ್ಸಿಗೆ ಕೊಡಬೇಕು, ದೇಹಕ್ಕೆ ಕೊಡಬೇಕು?
ಮನಸ್ಸಿಗೆ ಕೊಡಬೇಕು.
Correct. So it is a psychological problem, ಕರೆಕ್ಟಾ? ಸೊ ದಾರಿಯಲ್ಲಿ ಹೋಗ್ಬೇಕಾದ್ರೆ ಕತ್ಲೆ ಆಗಿರ್ತದೆ, ಮೆತ್ತಗೆ ಉದ್ದಕ್ಕೆ ಇರೋದು ಏನೋ ತುಳ್ದಂಗೆ ಅನ್ನಿಸ್ತದೆ ನಿಮಗೆ. ಅವಾಗ ನೀವೇನು ಅನ್ಕೋತೀರ?
ಹಾಂ,
ಹಾವು ಅಂತ. ಯಾರು ಹೇಳಿದ್ರಿ ನಿಮಗೆ?
ಕಲ್ಪನಾ,
ನೀವೇ ಅಂದ್ಕೊಂಡ್ರಿ.
ಇಮ್ಯಾಜಿನೇಷನ್.
ಇಮ್ಯಾಜಿನೇಷನ್.
ಅಂದ್ಕೊಂಡಿದ್ದ ತಕ್ಷಣ ನಿಮ್ಮ ನೆಕ್ಸ್ಟ್ ನಿಮ್ಮ ಒಳಗಡೆ ಏನೇನು ಬದಲಾವಣೆ ಆಗ್ತಾವೆ ಹೇಳಿ? ಹಾವು ತುಳಿದವ್ರು ಹೆಂಗಿರ್ತಾರೋ ಹಾಗೆ ಇರ್ತೀರ, ಬೆವರ್ತೀರಿ, ಟೆನ್ಷನ್ ಮಾಡ್ಕೋತೀರಿ.
ಗಾಬರಿ ಆಗ್ತದೆ, ಉಸಿರಾಟ ಜಾಸ್ತಿ ಆಗ್ತದೆ, ಉಸಿರಾಟ ಜಾಸ್ತಿ ಆಗ್ತದೆ, ಗಾಬರಿ ಆಗ್ಬೇಕು ಮನುಷ್ಯ.
So raise your B P, ಕರೆಕ್ಟಾ? ಸೊ ಅದನ್ನು ಒಂದು ಹಾವು ಅಂತ ನೀವು ಭಾವಿಸಿರೋದ್ರಿಂದ ಇದಾಯಿತು.
ಇದಾಯ್ತು.
ಸೊ ಯಾರೋ ಒಬ್ಬರು ಬರ್ತಾರೆ, ಯಾಕೆ ಗಾಬರಿ ಆಗಿರ ಅಂತ ಒಂದು ಟಾರ್ಚ್ ತೊಗೊಂಡು ಬಂದು ನಿಮಗೆ ತೋರಿಸ್ತಾರೆ. ಏ ಹಗ್ಗ ಇದೆ ರೀ, ಯಾಕೆ ಗಾಬರಿ ಆಗಿರ ಅಂತ ಹೇಳ್ತಾರೆ. ಆವಾಗ ನಿಮ್ಗೇನಾಗ್ತದೆ, ಹೌದಾ ಅಂತ ರಿಲ್ಯಾಕ್ಸ್ ಆಗ್ತೀರಾ. ಸೊ ನಿಮಗೆ ರಿಲ್ಯಾಕ್ಸ್ ಆಗಲಿಕ್ಕೂ ಬರ್ತದೆ, ಟೆನ್ಷನ್ ಮಾಡ್ಕೊಳ್ಳಿಕ್ಕೂ ಬರ್ತದೆ. ಎರಡೂ ನಿಮ್ಮ ಮನಸ್ಸಲ್ಲೇ ಇದೆ. ಸೊ ಈ ಮನಸ್ಸಿಗೆ ಟೆನ್ಷನ್ನಿಂದ ರಿಲ್ಯಾಕ್ಸ್ ಆಗೋದನ್ನು ತೋರಿಸೋರು ಯಾರು? ಒಂದು ಬೆಳಕು, ಕರೆಕ್ಟಾ? ಆ ಬೆಳಕಿಗೆ ನಾವೇನು ಹೇಳ್ತೇವೆ, ಒಂದು ಡಿವೈನ್ ಲೈಟ್ ಅಂತ ಹೇಳ್ತೇವೆ. ಅದು ಒಳಗಡೆನೇ ಇದೆ. So enlightenment is seeing the things in the right way. ಅದು ನಮಗೆ ತಪ್ಪು ತಪ್ಪಾಗಿ ಗೋಚರ ಆಗ್ತಿತ್ತು ಮುಂಚೆ, ಬೆಳಕಿನಲ್ಲಿ ಸರಿ ಯಾವುದು ತಪ್ಪು ಯಾವುದು ಗೊತ್ತಾಯಿತು. ಸತ್ಯವಾಗಿ ನೋಡಿದರೆ ಅದು ಹಗ್ಗ ಅಂತ ಗೊತ್ತಾಯಿತು. ಹಾವು ಅಂತ ಭ್ರಮಿಸಿದ್ವಿ, ಇಲ್ಯೂಷನ್ ಅದು. ಈ ಭ್ರಮೆಯಿಂದ ನಮಗೆ ಏನಾಯಿತು, ಟೆನ್ಷನ್ಗಳು, ಬ್ಲಡ್ ಪ್ರೆಷರು, ಇಂಥ ಕಾಯಿಲೆಗಳು ಬಂದಿದ್ದಾವೆ, ಕರೆಕ್ಟಾ? ಸೊ ಕಾಯಿಲೆಗಳ ಮೂಲ ಎಲ್ಲಿದೆ? ಭ್ರಮೆಯಲ್ಲಿದೆ, ಮನಸ್ಸಿನ ಭ್ರಮೆಯಲ್ಲಿದೆ. ಸೊ ಮನಸ್ಸು ನಾವು ಹೆಂಗೆ ಬೇಕಾದಂಗೆ ಅದನ್ನು ಜೋರಾಗಿ ಟೆನ್ಷನ್ ಕೊಟ್ಟು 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 ನಮ್ಮ ಡಿಸಿಷನ್ಸ್ ಎಲ್ಲ ರಾಂಗ್ ಆಗಿಬಿಡ್ತಾವೆ. ಹಗ್ಗ ಇದ್ದದನ್ನು ಹಾವು ಅಂತ ತಿಳ್ಕೊತೇವೆ, ಇವ್ರು ಒಳ್ಳೆಯವ್ರು ಇರ್ತಾರೆ, ಏ ಏನು ಉಪಯೋಗ ಇಲ್ಲ ರೀ ಅಂತ ಕೆಟ್ಟದಾಗಿ ತಿಳ್ಕೊಂಡಿರ್ತಾನೆ. ಎಷ್ಟೋ ವರ್ಷ ಆದಮೇಲೆ ಇವ್ರು ಒಳ್ಳೆಯವರು ಅಂತ ಆಮೇಲೆ ಗೊತ್ತಾಗುತ್ತೆ, ಕರೆಕ್ಟಾ? ಸೊ ನಮ್ಮ ಜೀವನದ ಒಂದು ಸರಿಯಾದಂತಹ ವಿಮರ್ಶೆ ನಮ್ಮ ಬುದ್ಧಿಗೆ ಗೋಚರ ಆಗಬೇಕಂತಂದರೆ ನಮ್ಮ ಒಳಗಡೆ ಏನೋ ಒಂದು ಬೆಳಕು, ಒಂದು ಮಾರ್ಗದರ್ಶನ ಬೇಕಾಗುತ್ತೆ. ಅದಕ್ಕೆ ಧ್ಯಾನ ಅಂತ ಹೇಳೋದು. ಸೊ ಮೆಡಿಟೇಷನ್ ಮಾಡ್ತಾ ಇರೋದ್ರಿಂದ ನಿಮ್ಮ ಡಿಸಿಷನ್ಸ್ ಎಲ್ಲನೂ ಪರ್ಫೆಕ್ಟ್ ಆಗಿರ್ತವೆ, ಕಾಯಿಲೆಗಳಿಂದ ಮುಕ್ತರಾಗ್ತೀರಾ. ಕಾಯಿಲೆ ಬಂದಾಗ ಡಾಕ್ಟರ್ಸ್ ಏನು ಹೇಳ್ತಾರೆ ಹೇಳಿ? ಲಾಸ್ಟ್ ಎಲ್ಲ ಮೆಡಿಸಿನ್ಸ್ ಎಲ್ಲ ಕೊಡ್ತೀರಿ, ಕೊಟ್ಟ ಮೇಲೆ ಕೊನೆಗೆ ಏನು ಹೇಳ್ತೀರಿ ಅವ್ರಿಗೆ? ಸ್ವಲ್ಪ ರೆಸ್ಟ್ ತೊಗೊಳ್ಳಿ, ಯೋಚನೆ ಮಾಡಬೇಡ್ರಿ, ವಿಶ್ರಾಂತಿ ತೊಗೊಳ್ಳಿ ಅಂತ ಹೇಳ್ತಾರೆ, ಕರೆಕ್ಟಾ? ಸೊ ನಾವು ಧ್ಯಾನದಲ್ಲಿ ಅದನ್ನೇ ಮಾಡ್ತೇವೆ. ಸೊ ರೆಸ್ಟ್ ತೊಗೊಳ್ಳೋದ್ರಿಂದನೇ ಕಾಯಿಲೆ ಹೋಗ್ತಾವೆ. ಆ್ಯಕ್ಚುಲಿ ಮೆಡಿಸಿನ್ಗಿಂತ ಹೆಚ್ಚಾಗಿ ಕೆಲಸ ಮಾಡೋದು ಯಾವುದು? Divine medicine, rest. So relaxation is ultimate medicine medicine. ಅದು ನಮ್ಮ ಒಳಗಡೆ ದೇವರು ಇಟ್ಬಿಟ್ಟಿದ್ದಾನೆ. ಅದಕ್ಕೆ ನಾವು ಸ್ವಲ್ಪ ಸಮಯ ಕೊಡ್ಬೇಕು. ದಿನಾಲು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಧ್ಯಾನ ಮಾಡ್ತೇನಪ್ಪ ಅಂತ ಕೂತ್ಕೊಂಡ್ರೆ ನಿಮ್ಮ ಸಿಸ್ಟಮ್ ಸೆಟಲ್ ಡೌನ್ ಆಗಿ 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 ಅದು it will reach the state of calmness. Okay, so ಈ ಒಂದು ಶಾಂತತೆ ನಮ್ಮ ಒಳಗಡೆ ಎಷ್ಟೊಂದು ಜಾಸ್ತಿ ಪ್ರಮಾಣದಲ್ಲಿ ಬರ್ತಲ್ಲ, ಅಷ್ಟೊಂದು ಕಾಯಿಲೆಗಳು ಎಷ್ಟು ದೀರ್ಘವ್ಯಾಧಿಗಳು ಬಂದಿದಾವಲ್ಲ ಅಷ್ಟು ನಿಧಾನವಾಗಿ ಹೋಗ್ತಾ ಹೋಗ್ತಾ ಬರ್ತಾವೆ. ಸೊ ಕಾಯಿಲೆ ಮೂಲ ಎಲ್ಲಿದೆ? ರೆಸ್ಟ್ಲೆಸ್ನೆಸ್. ಹಾಂ, ಕಾಯಿಲೆ ಹೋಗೋದು ಹೆಂಗೆ? By restfulness.
ಸೊ ಡಾಕ್ಟ್ರ್ ಮಾತು ನಾವು ಕೇಳೋದಿಲ್ಲ ಒಂದೊಂದ್ಸಲ. ಇನ್ನೂ ಹತ್ತು ಸಿಕ್ಕಾಪಟ್ಟೆ ಹಚ್ಕೊಂಡು, ಯಾಕೆ ಸಂಸಾರದಲ್ಲಿ ಸಿಕ್ಕೊಂಡ್ಬಿಟ್ಟಿದ್ದೇವಲ್ಲ, ಮಾಡಬೇಕು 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 ಅಂತ ಸಿಕ್ಕಾಪಟ್ಟೆ ಟೆನ್ಷನ್ ಮಾಡಿಕೊಂಡು ನಾ ಮಾಡದಿದ್ರೆ ಹೇಗೆ ಅಂತ ಬೇರೆ ಇಟ್ಕೊಂಡಿರ್ತೇವೆ ತಲೆಯಲ್ಲಿ. ಸೊ ಆ ಥರ ಮಾಡಿ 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 ನಾನು ಇಲ್ಲದೇ ಇದ್ರೆ ಹೆಂಗೆ ನಡೀತದೆ ಸಂಸಾರ ಅಂತ ಎಷ್ಟೋ ಜನ ತಿಳ್ಕೊಂಡಿದ್ದಾರೆ. ಆ್ಯಕ್ಚುಲಿ ಅವ್ರು ಇಲ್ಲದೇ ಇದ್ದರೂ ಚೆನ್ನಾಗಿ ನಡೀತದೆ, ಗೊತ್ತಿಲ್ಲ ಅವ್ರಿಗೆ, ಕರೆಕ್ಟಾ? ಸೊ ಈ ಥರ ನಾವು ಅನ್ನೆಸೆಸರಿ ಕಾಂಪ್ಲಿಕೇಶನ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ನಮ್ಮ ಮನಸ್ಸಿಗೆ ಭಾಳಷ್ಟು ಲೋಡ್ ಕೊಟ್ಬಿಟ್ಟು ನಾವೇನು ಮಾಡ್ಕೊಂಡಿದ್ದೇವೆ, ಕಾಯಿಲೆಗಳನ್ನು ತರಿಸ್ಕೊಂಡಿದ್ದೇವೆ. ಇನ್ನೂ ನಾವು ಚಿಂತೆ ಮಾಡ್ತಾನೆ ಕೂತ್ಕೊಂಡಿದ್ದೇವೆ. ಆವಾಗ ಡಾಕ್ಟ್ರು ಹೇಳ್ತಾರೆ, ಬರೀ ರೆಸ್ಟ್ ಅಲ್ಲ, ಇವಾಗ ನೀವು ಬೆಡ್ ರೆಸ್ಟ್ ತೊಗೋಬೇಕು ಅಂತ ಹೇಳ್ತಾರೆ. Because severe ಕಾಯಿಲೆ ಏನದಲ್ಲ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಹಾರ್ಟ್ ಅಟ್ಯಾಕ್ ಎರಡನೇ ಸಲ ಬಂದಾಗ ಏನು ಮಾಡ್ತಾರೆ ಮತ್ತೆ? ಬೆಡ್ ರೆಸ್ಟೇ ಹೇಳ್ತಾರೆ. ಆದ್ದರಿಂದ ನಮ್ಮ ಸಿಸ್ಟಮನ್ನು ಶಾಂತವಾಗಿ ಇಟ್ಕೊಳ್ಳೋದು ನಮ್ಗೆ ಗೊತ್ತಿದೆ. ಸ್ವಲ್ಪ ಸಮಯ ಕೊಡಬೇಕು ಅದಕ್ಕೇನು ಭಾಳ ಏನು ದುಡ್ಡೇನು ಖರ್ಚು ಮಾಡಬೇಕಾಗಿಲ್ಲ, ಸಮಯವನ್ನು ಖರ್ಚು ಮಾಡಿ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಅರ್ಧ ಗಂಟೆ ನಮ್ಮ ಹೃದಯ ಸಲುವಾಗಿ ಕೊಡೋಣ, ಒಂದು ಅರ್ಧ ಗಂಟೆ ನಮ್ಮ ಉಸಿರಾಟ ಸಲುವಾಗಿ ಕೊಡೋಣ, ಪ್ರಾಣಾಯಾಮ. ಸೊ ಯೋಗಾಭ್ಯಾಸ ಎಲ್ಲನೂ ಎದಕ್ಕೆ ಹೇಳಿದ್ದಾರೆ ಅಂತಂದರೆ, ನಮ್ಮ ವ್ಯವಸ್ಥೆಯನ್ನು ನಾವು ಸುರಕ್ಷಿತವಾಗಿ ಮತ್ತು ಆರೋಗ್ಯಕರವಾಗಿ ಇಟ್ಕೊಳ್ಳೋದಕ್ಕೆ ಕೊಟ್ಟಿದ್ದಾರೆ, ಕರೆಕ್ಟಾ? ಸೊ ಇದನ್ನು ಪ್ರತಿನಿತ್ಯ ಮಾಡೋದು ಉಚಿತ, ಒಳ್ಳೆಯದು. ಮಾಡಿದರೆ ನಿಮಗೆ ಲಾಭ. ನಾವು ಇದನ್ನು ಮಾಡ್ತಾ ಇದ್ದೇವೆ, ನಾವು ಆರಾಮಾಗಿದ್ದೇವೆ. ನೀವು ಮಾಡಿರಿ, ನೀವು ಆರಾಮಾಗಿರ್ತೀರಾ, ಕರೆಕ್ಟಾ? ಸೊ ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಂಡು ನಾವು ಯೋಗಾಭ್ಯಾಸ, ಧ್ಯಾನಾಭ್ಯಾಸವನ್ನು ಪ್ರತಿನಿತ್ಯ ಮಾಡುವ. ಹ್ಞೂ ಓಕೆ. ಇದರಲ್ಲಿ ಏನಾದರೂ ನಿಮಗೆ ಪ್ರಶ್ನೆಗಳಿದ್ದಾವ? ಏನಿಲ್ಲ, ಮಾಡ್ಬೋದಾ? ಓಕೆ.